ರಾ ರಾಜ್ಕುಮಾರ್ ಮೊದಲು ಬಣ್ಣ ಹಚ್ಚಿದ್ದು ಯಾವ ಸಿನಿಮಾದಲ್ಲಿ ಎಂಬ ಪ್ರಶ್ನೆ ಎದುರಾದರೆ ಥಟ್ಟನೆ ಹೊಳೆಯುವ ಉತ್ತರ bedara kannappa. ಒಂದು ಸಾವಿರ ಒಂಬೈನೂರ ಐವತ್ನಾಲ್ಕರಲ್ಲಿ ತೆರೆಕಂಡ ಈ ಸಿನಿಮಾದಲ್ಲಿ ರಾಜ್ ಚೊಚ್ಚಲ ಬಾರಿಗೆ ನಾಯಕರಾಗಿ ಕಾಣಿಸಿಕೊಂಡಿದ್ದರು. ಆದರೆ ಅವರು ಚಿತ್ರರಂಗಕ್ಕೆ ಕಾಲಿಟ್ಟಿದ್ದು ಹೀರೋ ಆಗಿ ಅಲ್ಲ, ಬದಲಿಗೆ ಬಾಲ ನಟನಾಗಿ ಬಣ್ಣ ಹಚ್ಚಿ ಆನಂತರ ಅವರು ಹೀರೋ ಆದರು. ಅಂದಹಾಗೆ ಅವರು ಬಾಲನಟನಾಗಿ ಕಾಣಿಸಿಕೊಂಡ ಮೊದಲ ಸಿನಿಮಾ ಭಕ್ತ ಪ್ರಹ್ಲಾದ. ಅಚ್ಚರಿ ಎನಿಸಿದರೂ ಇದು ಸತ್ಯ. ಒಂದು ಸಾವಿರ ಒಂಬೈನೂರ ನಲವತ್ತೆರಡರಲ್ಲಿ ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಡಾ ರಾಜ್ ಒಂದು ಸಣ್ಣ ಪಾತ್ರ ಮಾಡಿದ್ದರು. ಅದರಲ್ಲಿ ಅವರು ಮಾತ್ರವಲ್ಲ, ಅವರ ತಂದೆ ಸಿಂಗಾನಲ್ಲೂರು ಪುಟ್ಟಸ್ವಾಮಯ್ಯ, ಸಹೋದರ ವರದಪ್ಪ ಕೂಡ ನಟಿಸಿದ್ದರು. ರಾ ರಾಜ್ ಮಾತನಾಡುವ ವಿಡಿಯೋ ತುಣುಕೊಂದನ್ನು ಖ್ಯಾತ ನಿರ್ದೇಶಕ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ಈ ಕುರಿತು ಮಾಹಿತಿ ನೀಡಿದ್ದಾರೆ ರಾಜ್ಕುಮಾರ್. ಒಂದು ಸಾವಿರ ಒಂಬೈನೂರ ನಲವತ್ತೆರಡರಲ್ಲಿ ಭಕ್ತ ಪ್ರಹ್ಲಾದ ಅಂತ ಒಂದು ಸಿನಿಮಾ ಬಂತು. ಅದನ್ನು ಸುಬ್ರಹ್ಮಣ್ಯಂ ಅನ್ನೋರು ಮಾಡಿದ್ದರು. ಅದರಲ್ಲಿ ನಾನು, ನಮ್ಮ ಅಪ್ಪಾಜಿ, ನಮ್ಮ ತಮ್ಮ ಎಲ್ಲರೂ ನಟಿಸಿದ್ದೆವು. ನಮ್ಮ ಅಪ್ಪಾಜಿ ಅಖಾಂಡಸುರ ಎಂಬ ಪಾತ್ರ ಮಾಡಿದ್ದರು. ಸ್ಕೂಲ್ ಮಕ್ಕಳ ಗುಂಪಿನಲ್ಲಿ ನಾನು ಒಬ್ಬನಾಗಿ ನಟಿಸಿದ್ದೆ. ಆದಾದ ಮೇಲೆ ಶಂಕರ್ ಸಿಂಗ್ ಅವರದ್ದು ಶ್ರೀನಿವಾಸ ಕಲ್ಯಾಣ ಸಿನಿಮಾ ಬಂತು. ಆ ಸಿನಿಮಾದ ವೇಳೆಗೆ ನಮ್ಮ ತಂದೆಯವರು ಇರಲಿಲ್ಲ, ನಿಧನರಾಗಿದ್ದರು. ಆ ಸಿನಿಮಾದಲ್ಲಿ ನನಗೆ ಒಂದು ಪಾತ್ರ ಸಿಕ್ಕಿತ್ತು. ಸಪ್ತ ಋಷಿಗಳ ಪೈಕಿ ನಾನು ಒಬ್ಬನಾಗಿ ಕಾಣಿಸಿಕೊಂಡಿದ್ದೆ. ಅಗಸ್ತ್ಯ ಋಷಿ ಪಾತ್ರವದು ಎಂದು ಮಾಹಿತಿ ನೀಡಿದ್ದಾರೆ. ಆ ಸಿನಿಮಾದ ಕೆಲಸಗಳು ಮುದಿಗಿತ್ತು. ಆನಂತರ ನಾನು ಸುಬ್ಬಯ್ಯ ನಾಯ್ಡು ಅವರ ನಾಟಕ ಸಂಸ್ಥೆಗಳಲ್ಲಿ ಇದ್ದೆ. ಮುತ್ತುರಾಜು ಏನೋ ಈ ಸಿನಿಮಾದಲ್ಲಿ ಪಾರ್ಟ್ ಮಾಡಿದ್ದಾನಂತೆ ಎಂದು ಸುಬ್ಬಯ್ಯ ನಾಯ್ಡು ಅವರು ಕೂಡ ಸಿನಿಮಾ ನೋಡೋಕೆ ಬಂದ್ರು. ಸಿನಿಮಾ ಶುರುವಾಯ್ತು, ನಾನು ನಟಿಸಿದ್ದ ಸೀನ್ ಕೂಡ ಬಂತು. ಅದರಲ್ಲಿ ನಾನೆಲ್ಲಿದ್ದೇನೆ ಎಂದು ಹುಡುಕಾಡುವುದರೊಳಗೆ ಆ ಸೀನೆ ಹೊರಟು ಹೋಯ್ತು ಎಂದು ಹಳೆಯ ನೆನಪುಗಳಿಗೆ ಅವರು ಜಾರುತ್ತಾರೆ. ವಿಶೇಷವೆಂದರೆ ಒಂದು ಸಾವಿರ ಒಂಬೈನೂರ ನಲವತ್ತೆರಡರಲ್ಲಿ ಬಂದ ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ ಬಾಲನಟನಾಗಿ ಕಾಣಿಸಿಕೊಂಡ ಡಾ ರಾಜ್ಕುಮಾರ್ ಒಂದು ಸಾವಿರ ಒಂಬೈನೂರ ಎಂಬತ್ಮೂರರಲ್ಲಿ ತೆರೆಗೆ ಬಂದ ಭಕ್ತ ಪ್ರಹ್ಲಾದ ಚಿತ್ರದಲ್ಲಿ ಹಿರಣ್ಯಕಶಿಪು ಪಾತ್ರ ಮಾಡಿದ್ದರು. ಅವರ ಪುತ್ರ ಪುನೀತ್ ರಾಜ್ಕುಮಾರ್ ಪ್ರಹ್ಲಾದನಾಗಿ ಕಾಣಿಸಿಕೊಂಡಿದ್ದರು. ಇನ್ನು ಒಂದು ಸಾವಿರ ಒಂಬೈನೂರ ಐವತ್ತೆರಡರಲ್ಲಿ ರಿಲೀಸ್ ಆದ ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ ಸಣ್ಣ ಪಾತ್ರ ಮಾಡಿದ್ದರು ರಾಜ್. ನಂತರ ಒಂದು ಸಾವಿರ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಬಂದ ಶ್ರೀನಿವಾಸ ಕಲ್ಯಾಣದಲ್ಲಿ ಅವರೇ ಹೀರೋ ಆಗಿ ನಟಿಸಿದ್ದರು. ರಾ.
ವರನಟ ರಾಜ್ಕುಮಾರ್ ಹೆಸರು ಕೇಳುತ್ತಿದ್ದಂತೆ ಭಾರತೀಯ ಚಿತ್ರರಂಗ ಎದ್ದು ನಿಂತು ಗೌರವಿಸುತ್ತೆ. ಸಾಂಪ್ರದಾಯಿಕ ಶಿಕ್ಷಣ ವ್ಯವಸ್ಥೆಯಿಂದ ವಂಚಿತರಾದರೂ ರಾಜ್ಕುಮಾರ್ ಎಲ್ಲರಿಗೂ ಮಾದರಿಯಾದರು. ಇಂಗ್ಲಿಷ್ಗೂ ಸೈ, ಕನ್ನಡಕ್ಕೆ ಜೈ ಎಂದು ಕನ್ನಡ ಚಿತ್ರರಂಗ, ಕನ್ನಡ ಭಾಷೆಯ ಉಳಿವಿಗಾಗಿ ಹೋರಾಡಿದವರು. ಹೀಗೆ ರಾಜ್ ಅವರ ಹೆಸರಿನಲ್ಲೇ ಯೋಗ ಬೆರೆತು ಹೋಗಿದ್ದು, ಅವರ ಯೋಗ ಕಲೆಯ ರಹಸ್ಯ ಇದೀಗ ರಿವೀಲ್ ಆಗಿದೆ. ಕನ್ನಡ ಚಿತ್ರರಂಗದಲ್ಲಿ ಜಿಮ್ ಮಾಡದೆ ಅಚ್ಚುಕಟ್ಟಾಗಿ ಮೈಕಟ್ಟು ಬೆಳೆಸಿದ್ದ ಏಕೈಕ ನಟ ರಾಜ್ಕುಮಾರ್. ಅದರಲ್ಲೂ ತಮ್ಮ ಅಂತ್ಯಕಾಲದ ತನಕ ದೇಹವನ್ನ ಒಂದೇ ಥರವಾಗಿ ಇಟ್ಟುಕೊಂಡು ಜೀವನದಲ್ಲಿ ಶಿಸ್ತು ಪಾಲಿಸಿದ್ದರು. ಹೀಗಿದ್ದ ಡಾ ರಾಜ್ ಅವರಿಗೆ ಆರೋಗ್ಯ ಕಾಪಾಡಿಕೊಳ್ಳಲು ಸಹಾಯ ಮಾಡಿದ್ದೇ ಯೋಗ ಕಲೆ. ಯೋಗದಲ್ಲಿ ಶ್ರದ್ಧೆ ಮತ್ತು ವಿನಯ ಹೊಂದಿದ್ದ ವರನಟ ರಾಜ್ಕುಮಾರ್ ಕಾಮನಬಿಲ್ಲು ಚಿತ್ರದಲ್ಲಿ ತಮ್ಮ ಯೋಗ ಶಿಕ್ಷಣದ ಅಲಕ್ ತೋರಿಸಿದ್ದಾರೆ. ಇದೀಗ ಡಾ ರಾಜ್ ಕುಟುಂಬಕ್ಕೆ ಹತ್ತಿರವಾಗಿದ್ದ ವ್ಯಕ್ತಿ ವರನಟನ ಯೋಗದ ಬಗ್ಗೆ ರಹಸ್ಯ ಹೊರಹಾಕಿದ್ದಾರೆ. ಹೌದು, ಇದು ತಮಾಷೆ ಅಲ್ಲ, ಸತ್ಯ. ರಾಜ್ಕುಮಾರ್ ಯೋಗ ವಿದ್ಯೆಯಲ್ಲಿ ಬಹುತೇಕ ಎಲ್ಲಾ ಆಸನಗಳನ್ನ ಕಲಿತಿದ್ದರು, ಅದನ್ನು ಕರಗತ ಮಾಡಿಕೊಂಡಿದ್ದರು. ಹೀಗೆ ರಾಜ್ ಅವರು ತಮ್ಮ ಯೋಗ ವಿದ್ಯೆಯಲ್ಲಿ ಅನೇಕ ರೀತಿಯ ಆಸನಗಳನ್ನ ಸುಲಭವಾಗಿ ಹಾಕುತ್ತಾ ಸೈ ಎನಿಸಿಕೊಂಡಿದ್ದರು. ತಮ್ಮ ಯೋಗ ಪ್ರಕ್ರಿಯೆ ಭಾಗವಾಗಿ ನಟ ರಾಜ್ಕುಮಾರ್ ಅವರು ಇಪ್ಪತ್ತೆರಡು ಅಡಿ ಉದ್ದದ ಬಿಳಿ ಬಟ್ಟೆಯನ್ನ ನೀರಿನ ಜೊತೆಗೆ ನುಂಗುತ್ತಿದ್ದರಂತೆ. ಅರೆರೆ, ಅದು ಹೇಗೆ ಸಾಧ್ಯ ಅಂದ್ರ ಹಾಗಾದರೆ ಅದರ ಪೂರ್ತಿ ಮಾಹಿತಿ ಇಲ್ಲಿ ತಿಳಿಯೋಣ. ಯೋಗ ಸಾವಿರಾರು ವರ್ಷ ಇತಿಹಾಸ ಇರುವ ಕಲೆ. ಈ ಕಲೆ ಭಾರತದ ಹೆಮ್ಮೆ. ಅದರಲ್ಲೂ ನಮ್ಮ ನಾಡಿನ ಹೆಮ್ಮೆ ಹಾಗೂ ಕನ್ನಡ ಚಿತ್ರರಂಗದ ವರನಟ ರಾಜ್ಕುಮಾರ್ ಯೋಗ ಕಲೆ ಮೂಲಕ ಕನ್ನಡ ಸಿನಿ ರಂಗದ ಕೀರ್ತಿ ಪತಾಕೆಯನ್ನ ಇನ್ನಷ್ಟು ಎತ್ತರಕ್ಕೆ ಏರಿಸಿದ್ದರು. ಹೀಗೆ ತಮ್ಮ ಯೋಗಾಭ್ಯಾಸದ ಭಾಗವಾಗಿ ಇಪ್ಪತ್ತೆರಡು ಅಡಿ ಉದ್ದದ ಬಟ್ಟೆ ನುಂಗುತ್ತಿದ್ದರಂತೆ ನಟ ರಾಜ್ಕುಮಾರ್. ಈ ವಿಚಾರನ ವರನಟ ರಾಜ್ಕುಮಾರ್ ಕುಟುಂಬಕ್ಕೆ ಹತ್ತಿರವಾಗಿದ್ದ ಆದಿತ್ಯ ಚಿಕ್ಕಣ್ಣ ಅವರೇ ಹೊರಹಾಕಿದ್ದಾರೆ. ರಾಜ್ಕುಮಾರ ಸಿನಿಮಾ ಬದುಕಿನ ಜೊತೆಗೆ ಆದಿತ್ಯ ಚಿಕ್ಕಣ್ಣ ಬೆಳೆದು ಬಂದಿದ್ದರು. ಹೀಗಾಗಿ ಅಭಿಮಾನಿಗಳ ಪ್ರೀತಿಯ ನಟ ಅಣ್ಣಾವ್ರ ಬಗ್ಗೆ ಆದಿತ್ಯ ಚಿಕ್ಕಣ್ಣ ಹೆಚ್ಚಿನ ಮಾಹಿತಿ ಹೊಂದಿದ್ದಾರೆ. ಇವರೇ ಹೇಳಿರುವಂತೆ ಡಾ ರಾಜ್ ತಮ್ಮ ಯೋಗ ಅಭ್ಯಾಸದ ಭಾಗವಾಗಿ ಇಪ್ಪತ್ತೆರಡು ಅಡಿ ಉದ್ದದ ಬಟ್ಟೆ ನುಂಗುತ್ತಿದ್ದರಂತೆ. ಇದಕ್ಕೆ ಪ್ರಮುಖ ಕಾರಣ ಉದರ ಸ್ವಚ್ಛತೆ. ಈ ಕ್ರಿಯೆಯನ್ನ ಭಾರತದ ಋಷಿ ಮುನಿಗಳು ಹಾಗೂ ಯೋಗ ಗುರುಗಳು ಮಾಡುತ್ತಿದ್ದರು. ಈ ಪ್ರಕ್ರಿಯೆ ಕಷ್ಟದ್ದಾದರೂ ರಾಜ್ಕುಮಾರ್ ಅಚ್ಚುಕಟ್ಟಾಗಿ ಮಾಡುತ್ತಿದ್ರು ಅಂತ ಆದಿತ್ಯ ಚಿಕ್ಕಣ್ಣ ಮಾಹಿತಿ ನೀಡಿದ್ದಾರೆ. ಹಾಗೆ ನುಂಗಿದ ಬಟ್ಟೆಯನ್ನು ಹೊರಗೆ ತೆಗೆಯುತ್ತಿದ್ದರಂತೆ ರಾಜ್. ನಟನೆ ಮಾತ್ರವಲ್ಲ, ತಮ್ಮ ಜೀವನದ ಉದ್ದಕ್ಕೂ ಕನ್ನಡ ಭಾಷೆಯ ಉಳಿವಿಗೆ ರಾಜ್ ಹೋರಾಡಿದ್ದರು. ಅದರಲ್ಲೂ ಗೋಕಾಕ್ ಚಳುವಳಿಗೆ ರಾಜ್ ಎಂಟ್ರಿ ಕೊಡದೇ ಇದ್ದಿದ್ದರೆ ಇವತ್ತಿಗೆ ಕನ್ನಡ ಶಾಲೆಗಳು ನಾಶವಾಗಿ ಹೋಗುತ್ತಿದ್ದವು ಎಂಬ ಮಾತಿದೆ. ಅಷ್ಟರಮಟ್ಟಿಗೆ ಈ ನಟ ಕನ್ನಡ ಭಾಷೆಯನ್ನ ಗೌರವಿಸಿದ್ದರು.
ಗೋಕಾಕ್ ಚಳುವಳಿ ನಡೆದ ಕಾರಣಕ್ಕೆ ಅಂದಿನ ಸರ್ಕಾರ ಕನ್ನಡ ಕಡ್ಡಾಯಕ್ಕೆ ಮನಸ್ಸು ಮಾಡಿತ್ತು. ಇಲ್ಲವಾದಲ್ಲಿ ಕರ್ನಾಟಕದಲ್ಲಿ ಕನ್ನಡ ಮಾತನಾಡುವವರು ಮತ್ತಷ್ಟು ತಬ್ಬಲಿ ಭಾವ ಅನುಭವಿಸುತ್ತಿದ್ದರೋ ಏನೋ ಗೊತ್ತಿಲ್ಲ. ಹೀಗೆ ನಟನೆ, ಚಳುವಳಿ ಎಲ್ಲದರಲ್ಲೂ ಮುಂದಿದ್ದ ರಾಜ್ ಯೋಗದಲ್ಲಿ ತಮ್ಮ ಶ್ರದ್ಧೆ ಮತ್ತು ಶಿಸ್ತನ್ನು ಕೊನೆಯವರೆಗೂ ಮುಂದುವರಿಸಿಕೊಂಡು ಬಂದರು. ಖಾಸಗಿ ಸಂದರ್ಶನದಲ್ಲಿ ಅಪ್ಪು ಅವರ ವಿಚಾರ ಬಗ್ಗೆಯೂ ಆದಿತ್ಯ ಚಿಕ್ಕಣ್ಣ ಮಾತನಾಡಿದ್ರು. ಅಪ್ಪು ಅವರನ್ನ ದೊಡ್ಡವರಾದ ನಂತರ ನೋಡಿದಾಗ ಆಶ್ಚರ್ಯವಾಗಿತ್ತು. ನಾವು ಕುಟುಂಬ ಸಮೇತ ಅವರ ಮನೆಗೆ ಹೋದಾಗ ಅಪ್ಪು ಅವರ ಸತ್ಕಾರ ನೋಡಿ ಮನಸ್ಸು ತುಂಬಿ ಬಂತು. ಆದರೆ ಚಿಕ್ಕ ವಯಸ್ಸಿನಲ್ಲಿ ಅಷ್ಟು ಕೋಪಿಷ್ಠರಾಗಿದ್ದ ಅಪ್ಪು ಇಷ್ಟೊಂದು ಬದಲಾಗಿದ್ದು ಹೇಗೆ ಎಂಬ ಪ್ರಶ್ನೆ ನನ್ನನ್ನು ಈಗಲೂ ಕಾಡುತ್ತಿದೆ. ಅದಕ್ಕೆಲ್ಲ ವರನಟ ರಾಜ್ಕುಮಾರ್ ಅವರೇ ಕಾರಣ ಇರಬಹುದು ಎಂದಿದ್ದರು. ಈ ಮೂಲಕ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಹೇಗೆ ಕೋಪ ಮಾಡಿಕೊಳ್ಳುತ್ತಿದ್ದರು ಎಂಬುದನ್ನು ಹೇಳಿದ್ದರು. ಆದಿತ್ಯ ಚಿಕ್ಕಣ್ಣ ಅವರೇ ಹೇಳಿದ್ದಂತೆ ಪವರ್ ಸ್ಟಾರ್ ತಮ್ಮ ಸಿಟ್ಟಿನಲ್ಲಿ ಬದಲಾವಣೆ ತಂಗಾಳಿ ತರುವುದಕ್ಕೆ ಹಲವು ಕಾರಣ ಇದೆ. ಅದರಲ್ಲಿ ವರನಟ ರಾಜ್ಕುಮಾರ ಪ್ರಭಾವ ಕೂಡ ಇದೆ ಎನ್ನುತ್ತಾರೆ. ತಮ್ಮ ತಂದೆಯ ಜೊತೆ ಬೆರೆಯುವಾಗ ಅಪ್ಪುಗೆ ಸತ್ಯದ ಹಾಗೂ ಪ್ರಪಂಚದ ಅರಿವಾಗಿತ್ತು ಅನಿಸುತ್ತೆ. ಹೀಗಾಗಿ ಅವರು ಬದಲಾಗುತ್ತಾ ಬಂದರು, ಕೊನೆಗೆ ದೇವರೇ ಆದರು. ಅಪ್ಪು ಅವರು ನಿಜವಾಗಿ ದೇವತಾ ಮನುಷ್ಯ, ಕೊನೆಗೆ ತಮ್ಮ ತಂದೆಯ ಹೆಸರನ್ನು ಮೀರಿಸಿ ಎಲ್ಲರಿಗೂ ಹತ್ತಿರವಾದರು ಎಂದು ದೊಡ್ಮನೆಯ ಆ ದಿನಗಳನ್ನ ಮೆಲುಕು ಹಾಕಿಕೊಂಡಿದ್ದಾರೆ. ಇದರ ಜೊತೆಗೆ ರಾಜ್ಕುಮಾರ್ ಅವರ ಯೋಗದ ರಹಸ್ಯ ರಿವೀಲ್ ಮಾಡಿದ್ದಾರೆ. ಅಷ್ಟಕ್ಕೂ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹೆಸರು ಕೇಳುತ್ತಿದ್ದಂತೆ ಕನ್ನಡ ಕುಲಕೋಟಿ ರೋಮಾಂಚನಗೊಳ್ಳುತ್ತದೆ. ಇನ್ನು ದಿವಂಗತ ಪುನೀತ್ ಸಮಾಧಿ ಸ್ಥಳವನ್ನ ದೇಗುಲದಂತೆ ಜನ ಪೂಜಿಸುತ್ತಾರೆ. ಕನ್ನಡಿಗರು ಮಾತ್ರವಲ್ಲ, ದೇಶದ ಮೂಲೆ ಮೂಲೆಯಲ್ಲೂ ಅಪ್ಪು ಅಭಿಮಾನಿ ಬಳಗ ಇದೆ. ಕರ್ನಾಟಕ ರತ್ನ ಅಪ್ಪು ಕೋಟ್ಯಂತರ ಅಭಿಮಾನಿಗಳನ್ನ ಅಗಲಿ ಹೋಗಿದ್ದಾರೆ. ಆದರೆ ಅವರು ಮಾಡಿರುವ ಸಮಾಜಮುಖಿ ಕೆಲಸ ಇಂದಿಗೂ ಅವರನ್ನ ಜೀವಂತವಾಗಿ ಇಟ್ಟಿದೆ. ಹೀಗಾಗಿಯೇ ಅಪ್ಪುರ ಸಮಾಧಿ ಸ್ಥಳಕ್ಕೆ ಇಂದಿಗೂ ನಿತ್ಯ ಸಾವಿರಾರು ಫ್ಯಾನ್ಸ್ ಭಕ್ತರಂತೆ ಭೇಟಿ ನೀಡುತ್ತಾರೆ. ಪುನೀತ್ ಅವರ ಸಮಾಧಿ ಪಕ್ಕದಲ್ಲೇ ರಾಜ್ಕುಮಾರ್ ಅವರ ಸಮಾಧಿ ಕೂಡ ಇದೆ. ಕನ್ನಡ ಸಿನಿಮಾ ರಂಗದಲ್ಲಿ ಮಿನುಗು ತಾರೆ ಕಲ್ಪನಾ ಬಗ್ಗೆ ಇರೋ ಗೌರವ ವಿಶೇಷವಾಗಿದೆ. ಕಲ್ಪನಾ ಅಭಿನಯದ ವಿಷಯದಲ್ಲಿ ಎಲ್ಲರೂ ತಲೆ ಬಾಗಲೇಬೇಕು. ಶರಪಂಜರ ಸಿನಿಮಾ ಅದಕ್ಕೆ the best example. ಅದನ್ನು ಮೀರಿಸೋ ಇನ್ನೂ ಒಂದು ಸಿನಿಮಾ ಇದೆ, ಅದು ಎರಡು ಕನಸು ಅಂತ ಹೇಳಬಹುದು. ಡಾಕ್ಟರ್ ರಾಜ್ಕುಮಾರ್ ಮತ್ತು ಕಲ್ಪನಾ ಅವರ ಜೋಡಿಯ ಈ ಚಿತ್ರದಲ್ಲಿ ಮಂಜುಳಾ ಕೂಡ ಇದ್ದಾರೆ. ಆದರೆ ಕಲ್ಪನಾ ತಮ್ಮ ಅಭಿನಯದಿಂದಲೇ ಈ ಚಿತ್ರದಲ್ಲಿ ಜನಮನ ಗೆದ್ದು ಬಿಟ್ಟರು. ಎರಡು ಕನಸು ಅನ್ನೋದು ಒಂದು ಅದ್ಭುತ ಸಿನಿಮಾ ಕೂಡ ಹೌದು. ಈ ಚಿತ್ರವನ್ನ ರೊಮ್ಯಾಂಟಿಕ್ ಹಿಟ್ ಸಿನಿಮಾ ಅಂತಲೂ ಕರೆಯುತ್ತಾರೆ. ಎರಡು ಕನಸು ಎಂಬ ಕನ್ನಡದ ಅದ್ಭುತ ಚಿತ್ರಕೃತಿ. ಎರಡು ಕನಸು ಸಿನಿಮಾ ಎಂತಹ ನಿರ್ಭಾವುಕ ವ್ಯಕ್ತಿಯ ಮನಸ್ಸು ಕನಲುವಂತೆ ಮಾಡುವ ಶಕ್ತಿಯನ್ನ ಹೊಂದಿದೆ. ದಾಂಪತ್ಯದಲ್ಲಿ ಹತ್ತು ಹಲವು ಸಮಸ್ಯೆ ಇದ್ದರೂ ಈ ಚಿತ್ರ ನೋಡಿದಾಗ, ಅದರಲ್ಲೂ ಕಲ್ಪನಾ ಅಭಿನಯ ನೋಡಿದಾಗ ಎಂತಹ ಕಲ್ಲು ಮನಸ್ಸು ಒಂದ್ ಅರೆಕ್ಷಣ ಕರಗಿ ಬಿಡುತ್ತದೆ. ಎರಡು ಕನಸು ಚಿತ್ರದಲ್ಲಿ ಡೈರೆಕ್ಟರ್ ದೊರೆ ಭಗವಾನ ತುಂಬಾ ಒಳ್ಳೆ ಕತೆಯನ್ನ ಆಯ್ದುಕೊಂಡಿದ್ದರು.
ಬರಹಗಾರ್ತಿ ವಾಣಿ ಅವರ ಎರಡು ಕನಸು ಕಾದಂಬರಿಯನ್ನ ಇಲ್ಲಿ ಸಿನಿಮಾ ಮಾಡಿದ್ದರು. ಹೃದಯದಲ್ಲಿ ಲತಾ ಹೊರಗಡೆ ಗೌರಿ ರಾಮು ಎರಡು ಕನಸು. ಪ್ರೇಯಸಿಯನ್ನ ಮನದಲ್ಲಿಟ್ಟುಕೊಂಡು ಹೆಂಡತಿ ಜೊತೆಗೆ ಸಂಸಾರ ಮಾಡಲಾಗದೆ ತೊಳಲಾಡೋ ಪ್ರೊಫೆಸರ್ ಆಗಿ ಡಾಕ್ಟರ್ ರಾಜ್ಕುಮಾರ್ ಎಂದೆಂದು ಅದ್ಭುತ ಬಿಡಿ. ರಾಜ್ಕುಮಾರ್ ಅವರು ಈ ಒಂದು ಪಾತ್ರದಲ್ಲಿ ಜೀವಿಸಿದ್ದರು. ಅದನ್ನ ಅನುಭವಿಸಿ ಅಭಿನಯಿಸಿದ್ದರು. ಡಾಕ್ಟರ್ ರಾಜ್ ಅವರ ವ್ಯಕ್ತಿತ್ವಕ್ಕೆ ತಕ್ಕನಾಗಿಯೇ ರಾಜ್ಕುಮಾರ್ ಅವರ ಪಾತ್ರವನ್ನ ಈ ಚಿತ್ರದಲ್ಲಿ ಡಿಸೈನ್ ಮಾಡಲಾಗಿತ್ತು. ಅಂತಹ ಈ ಪಾತ್ರಕ್ಕೆ ಜೋಡಿಯಾಗಿ ಮಿನುಗು ತಾರೆ ಕಲ್ಪನಾ ಅಭಿನಯಿಸಿದ್ದರು. ಎರಡು ಕನಸು ಚಿತ್ರದ ಗೌರಿ ಪಾತ್ರವನ್ನ ಮಿನುಗು ತಾರೆ ಜೀವಿಸಿದ್ದರು. ಕಲ್ಪನಾ ಅಭಿನಯಿಸಿದ್ದರು ಅನ್ನೋದಕ್ಕಿಂತಲೂ ಆ ಗೌರಿ ಅನ್ನುವ ಪಾತ್ರವನ್ನ ಜೀವಿಸಿದ್ದರು ಎಂದು ಟಚ್ ಮಾಡದೇ ಇರೋ ಗಂಡನ ಪ್ರೀತಿಗಾಗಿಯೇ ಹಂಬಲಿಸೋ ಈ ಗೌರಿ ಪಾತ್ರ ಕನ್ನಡ ನಾಡಿನ ಜನರ ಮನದಲ್ಲಿ ಇನ್ನೂ ಇದೆ. ಇಂತಹ ಪಾತ್ರದ ಕ್ಲೈಮ್ಯಾಕ್ಸ್ ಅದ್ಭುತವೇ ಬಿಡಿ. ಡಾಕ್ಟರ್ ರಾಜ್ಕುಮಾರ್ ಮತ್ತು ಕಲ್ಪನಾ ಅವರ ಕೊನೆ ದೃಶ್ಯದಲ್ಲಿ ಕಲ್ಪನಾ ಅದ್ಭುತ ಮಾತುಗಳನ್ನ ಆಡ್ತಾನೆ ಹೋಗ್ತಾರೆ. ಇದನ್ನ ಕೇಳಿದ ಪ್ರತಿ ಪ್ರೇಕ್ಷಕ ಒಂದೊಮ್ಮೆ ತದೇಕ ಚಿತ್ತದಿಂದಲೇ ನೋಡುತ್ತಲೇ ಇರ್ತಾನೆ. ಎರಡು ಕನಸು ಚಿತ್ರದ ಕ್ಲೈಮ್ಯಾಕ್ಸ್ ದೃಶ್ಯ ಅದ್ಭುತ. ಎರಡು ಕನಸು ಚಿತ್ರದ ಈ ಕಟ್ಟ ಕಡೆಯ ದೃಶ್ಯ ಮುಗಿಮೇಲೆ ಸೆಟ್ನಲ್ಲಿದ್ದವರೆಲ್ಲ ಚಪ್ಪಾಳೆ ಹೊಡೆದರು. ಅದ್ಭುತವಾಗಿಯೇ ದೃಶ್ಯ ಬಂದಿದೆ ಅಂತ ತಮ್ಮದೇ ರೀತಿಯಲ್ಲಿ ಪ್ರಶಂಸೆ ವ್ಯಕ್ತಪಡಿಸಿದರು. ಆದರೆ ಡಾಕ್ಟರ್ ರಾಜ್ಕುಮಾರ್ ಹಾಗೆ ಮಾಡಲಿಲ್ಲ. ತಮ್ಮ ಎರಡೂ ಕೈಗಳನ್ನು ಜೋಡಿಸಿ ಮನಸಾರೆ ಗೌರವದಿಂದಲೇ ಕೈಮುಗಿದರು. ಆ ಕ್ಷಣ ವಿಚಲಿತರಾದ ಕಲ್ಪನಾ, ದೊಡ್ಡವರು ಚಿಕ್ಕವರಿಗೆ ಕೈ ಮುಗಿಯಬಾರದು, ಚಿಕ್ಕವಳಾದ ನನಗೆ ಶ್ರೇಯಸ್ಸಲ್ಲ ಅಂತ ರಾಜ್ಕುಮಾರ್ ಅವರಿಗೆ ಹೇಳಿದರು. ಕಲ್ಪನಾ ಕಂಡು ರಾಜ್ ಕೈ ಮುಗಿದೇ ಬಿಟ್ಟರು. ಡಾಕ್ಟರ್ ರಾಜ್ಕುಮಾರ್ ಆಗೊಂದು ಮಾತನ್ನ ಕಲ್ಪನಾ ಅವರಿಗೆ ಹೇಳುತ್ತಾರೆ. ನಾನು ಕೈ ಮುಗಿದಿರೋದು ಕಲ್ಪನಾಳಿಗಲ್ಲ, ಕಲ್ಪನಾಳ ಒಳಗೆ ಇರೋ ಆ ಸರಸ್ವತಿಗೆ ಎಂದು ಹೇಳಿದರು. ಈ ಮಾತು ಕೇಳಿದ ಕಲ್ಪನಾ ಕಣ್ಣೀರಾದರು. ಭಾವುಕರಾಗಿ ಒಂದಷ್ಟು ಹೊತ್ತು ಕುಳಿತು ಬಿಟ್ಟರು. ಹೀಗೆ ಡಾಕ್ಟರ್ ರಾಜ್ಕುಮಾರ್ ಕಲಾವಿದರಿಗೆ ಅವರ ಪ್ರತಿಭೆಗೆ ಗೌರವ ಕೊಡ್ತಾ ಇದ್ದರು. ರಾಜ್ ಕೊಟ್ಟ ಗೌರವವನ್ನು ಸ್ವೀಕರಿಸಿದ ಕಲ್ಪನಾ ಧನ್ಯರಾದರು. ಎರಡು ಕನಸು ಚಿತ್ರದ ಇಡೀ ತಂಡ ಈ ಒಂದು ಅದ್ಭುತ ಕ್ಷಣಕ್ಕೆ ಸಾಕ್ಷಿಯಾಗಿತ್ತು. ಎರಡು ಕನಸು ಸೂಪರ್ ಹಿಟ್ ಸಿನಿಮಾ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಮುಂದೆ ಇದೇ ಚಿತ್ರ ಬೇರೆ ಭಾಷೆಯಲ್ಲೂ ಬಂದು ಎಲ್ಲರ ಹೃದಯ ಕದ್ದಿದೆ. ಒಂದೊಮ್ಮೆ ನೀವು ಈಗಲೂ ಈ ಚಿತ್ರ ನೋಡಿದ್ರೆ ನಿಮಗೆ ಎರಡು ಕನಸು ಚಿತ್ರದ ಈ ಮೇಲಿನ ಮಾತು ಮತ್ತೆ ಮತ್ತೆ ಕಾಡಿದರೂ ಕಾಡಬಹುದು ಅಂತಲೇ ಹೇಳಬಹುದು. ಕನ್ನಡ ಸಿನಿಮಾ ರಂಗದಲ್ಲಿ ಒಬ್ಬ ಕಲಾವಿದನಿಗೆ ಭಾಷೆ ಬರದಿದ್ದರೆ ಪಾತ್ರಕ್ಕೆ ನ್ಯಾಯ ಸಲ್ಲಿಸುವುದು ಕಷ್ಟ ಎಂಬುದನ್ನು ತಮ್ಮ ಮೊದಲನೇ ಚಿತ್ರದಲ್ಲಿ ಅರಿತ ಡಾ. ರಾಜ್ ಅದೇ ಕಾರಣಕ್ಕೆ ಪರಭಾಷೆಯ ಚಿತ್ರಗಳ ಅವಕಾಶ ಬಂದರೂ ಅವುಗಳನ್ನು ತ್ಯಜಿಸಿ ಕನ್ನಡದಲ್ಲಿಯೇ ಮುಂದುವರಿದರು. ರಾ. ರಾಜ್ಕುಮಾರ್ ಅಭಿನಯದ ಹಲವು ಚಿತ್ರಗಳು ಕನ್ನಡದಿಂದ ಬೇರೆ ಭಾಷೆಗಳಿಗೆ ರಿಮೇಕ್ ಜೊತೆಗೆ ಡಬ್ ಸಹ ಆಗಿವೆ. ಆದರೆ ರಾಜ್ಕುಮಾರ್ ಮಾತ್ರ ತಮಗೆ ಅದೆಷ್ಟೇ ಅವಕಾಶಗಳಿದ್ದರೂ ಬೇರೆ ಭಾಷೆಯ ಚಿತ್ರಗಳಲ್ಲಿ ನಟಿಸಲಿಲ್ಲ ಎನ್ನುವುದು ವಿಶೇಷ.
ಪರಭಾಷೆಯ ಚಿತ್ರಗಳಲ್ಲಿ ನಟಿಸಬಾರದು ಎಂಬ ಅವರ ನಿರ್ಧಾರದ ಹಿಂದೆ ಒಂದು ಕಾರಣವೂ ಇದೆ. ಅದೇನೆಂದರೆ ಅವರ ಮೊದಲ ಚಿತ್ರ ಬೇಡರ ಕಣ್ಣಪ್ಪ ತೆಲುಗಿನಲ್ಲಿ ಕಾಳಹಸ್ತಿ ಮಹಾತ್ಮಂ ಎಂಬ ಹೆಸರಿನಲ್ಲಿ ನಿರ್ಮಾಣವಾಯಿತು. ಈ ಸಂದರ್ಭದಲ್ಲಿ ರಾಜ್ಕುಮಾರ್ ಅವರಿಗೆ ತೆಲುಗಿನಲ್ಲಿ ಸಂಭಾಷಣೆ ಒಪ್ಪಿಸುವುದು ಬಹಳ ಕಷ್ಟವಾಯಿತಂತೆ. ಒಬ್ಬ ಕಲಾವಿದನಿಗೆ ಭಾಷೆ ಬರದಿದ್ದರೆ ಪಾತ್ರಕ್ಕೆ ನ್ಯಾಯ ಸಲ್ಲಿಸುವುದಕ್ಕೆ ಕಷ್ಟ ಎಂದು ಆ ಸಂದರ್ಭದಲ್ಲಿ ಅರ್ಥವಾಯಿತಂತೆ. ಆದರೂ ಒಪ್ಪಿಕೊಂಡ ಕೆಲಸಕ್ಕೆ ಚ್ಯುತಿ ಬರಬಾರದು ಎಂಬ ಕಾರಣಕ್ಕೆ ಅವರು ತಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಮಾಡಿ ಮುಗಿಸಿದ್ದಾರೆ. ಆ ನಂತರ ಇನ್ನೆಂದೂ ಪರಭಾಷಾ ಚಿತ್ರಗಳಲ್ಲಿ ನಟಿಸುವುದಿಲ್ಲ ಎಂದು ತೀರ್ಮಾನವನ್ನು ತೆಗೆದುಕೊಂಡರಂತೆ. ಅಂದುಕೊಂಡಂತೆ ಕೊನೆಯವರೆಗೂ ನಡೆದುಕೊಂಡರು. ಪರಭಾಷೆಯ ಚಿತ್ರಗಳಲ್ಲಿ ನಟಿಸುವುದಿಲ್ಲ ಎಂದು ರಾಜ್ಕುಮಾರ್ ಅವರು ತೀರ್ಮಾನ ಮಾಡಿದ್ದರೂ ಅವರಿಗೆ ಪರಭಾಷೆಗಳಿಂದ ಆಫರ್ಗಳು ಮಾತ್ರ ಆಗಾಗ ಬರುತ್ತಲೇ ಇದ್ದವು. ಜೇಡರ ಬಲೆ ಚಿತ್ರವು ಸೂಪರ್ ಹಿಟ್ ಆದ ದಿನಗಳಲ್ಲಿ ಆ ಚಿತ್ರವನ್ನು ನೋಡಿ ಬಹಳ ಪ್ರಭಾವಿತರಾಗಿದ್ದ ತಮಿಳಿನ ಖ್ಯಾತ ನಿರ್ಮಾಪಕ ಚಿನ್ನಪ್ಪ ದೇವರ್ ಒಂದು ದಿನ ರಾಜ್ಕುಮಾರ್ ಮನೆಗೆ ಹೋಗಿ ರಾಜ್ಕುಮಾರ್ ಮತ್ತು ಪಾರ್ವತಮ್ಮನವರನ್ನು ಭೇಟಿ ಮಾಡಿ ಒಂದು ಕಾಲ್ ಶೀಟ್ ಕೊಡುವುದಕ್ಕೆ ಕೇಳಿದರಂತೆ. ರಾಜ್ಕುಮಾರ್ ಅಭಿನಯದಲ್ಲಿ ಒಂದು ತಮಿಳು ಚಿತ್ರ ನಿರ್ಮಿಸುವ ಆಸೆಯನ್ನು ವ್ಯಕ್ತಪಡಿಸಿದ್ದರು. ಅಷ್ಟೇ ಅಲ್ಲ, ನೋಟಿನ ಕಂತೆಗಳನ್ನು ಸುರಿದು ಒಪ್ಪಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದ್ದರಂತೆ. ದೊಡ್ಡ ನಿರ್ಮಾಪಕರೊಬ್ಬರು ಕಂತೆ ಕಂತೆ ಹಣವನ್ನು ಸುರಿದರೂ ರಾಜ್ಕುಮಾರ್ ಅವರ ಮನಸ್ಸು ಬದಲಾಗಿಲ್ಲ. ನನಗೆ ಇಲ್ಲೇ ಕೈತುಂಬ ಕೆಲಸವಿದೆ, ಊಟ ಸಿಗುತ್ತಿದೆ, ಇಷ್ಟೆಲ್ಲ ಕೊಟ್ಟಿರುವ ನಮ್ಮ ಭಾಷೆಯನ್ನು ಬಿಟ್ಟು ಬರುವುದಿಲ್ಲ ಎಂದು ರಾಜ್ಕುಮಾರ್ ಅವರಿಗೆ ಪ್ರತಿಕ್ರಿಯೆ ನೀಡಿದ್ದರು. ಆಗ ಚಿನ್ನಪ್ಪ ದೇವರ್, ನೀನು ಕನ್ನಡದಲ್ಲಿ ಚೆನ್ನಾಗಿ ಬೆಳೆಯುತ್ತೀಯ ಎಂದು ಹಾರೈಸಿ ಹೋದರಂತೆ. ಆ ನಂತರವೂ ರಾಜ್ಕುಮಾರ್ ತಮ್ಮ ಚಿತ್ರದಲ್ಲಿ ನಟಿಸಲಿ ಎಂದು ಬಯಸುವ ಬೇರೆ ಭಾಷೆಯ ಮಂದಿಯ ಸಂಖ್ಯೆಯಲ್ಲೇನೂ ಕಡಿಮೆಯಾಗಿಲ್ಲ. ಅದಾದ ನಂತರ ಮುಂದೊಂದು ದಿನ ಬಾಲಿವುಡ್ ನಟ ಅಮಿತಾಬ್ ಬಚ್ಚನ್ ತಮ್ಮ ಕೂಲಿ ಚಿತ್ರದ ಒಂದು ದೃಶ್ಯದಲ್ಲಿ ರಾಜ್ಕುಮಾರ್ ನಟಿಸಬೇಕು ಎಂದು ಆಸೆಪಟ್ಟಿದ್ದು, ಈ ವಿಷಯವನ್ನು ಅವರು ನೇರವಾಗಿ ರಾಜ್ಕುಮಾರ್ ಬಳಿಯೇ ಪ್ರಸ್ತಾಪಿಸಿದ್ದು ಮತ್ತು ಈ ವಿಷಯವನ್ನು ಅವರು ನಯವಾಗಿಯೇ ತಿರಸ್ಕರಿಸಿದ್ದು ಈಗಾಗಲೇ ಸಾಕಷ್ಟು ಬಾರಿ ಚರ್ಚೆಯಾಗಿದೆ. ಬೇರೆ ಭಾಷೆಗಳಲ್ಲಿ ನಟಿಸದಿರುವುದಷ್ಟೇ ಅಲ್ಲ, ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೂ ಅದರಲ್ಲಿ ಕನ್ನಡದಲ್ಲೇ ಮಾತನಾಡುತ್ತಿದ್ದುದು ರಾಜ್ಕುಮಾರ್ ಅವರ ಇನ್ನೊಂದು ವೈಶಿಷ್ಟ್ಯ. ಅದೊಮ್ಮೆ ಎಂಜಿಆರ್ ಅವರು ಭಾಗವಹಿಸಿದ್ದ ಸಮಾರಂಭವೊಂದರಲ್ಲಿ ರಾಜ್ಕುಮಾರ್ ಅವರಿಗೂ ಆಹ್ವಾನಿಸಿ ಅನೌನ್ಸ್ ಮಾಡಲಾಗಿತ್ತು. ಈ ಸಮಾರಂಭದಲ್ಲಿ ಭಾಗವಹಿಸಿದ ರಾಜ್ಕುಮಾರ್ ಕನ್ನಡದಲ್ಲಿ ಮಾತನಾಡುವುದಕ್ಕೆ ಶುರು ಮಾಡುತ್ತಿದ್ದಂತೆ ಜನರು ತಮಿಳಿನಲ್ಲಿ ಮಾತನಾಡುವುದಕ್ಕೆ ಒತ್ತಾಯ ಮಾಡಿದರಂತೆ. ಈ ಸಂದರ್ಭದಲ್ಲಿ ಮೆಕೆತ್ತಿಕೊಂಡ ಎಂಜಿಆರ್ ಅವರು ಬೇರೆ ಭಾಷೆಯಲ್ಲೇನಾದರೂ ನಟಿಸಿದ್ದಿದ್ದರೆ ನಾವ್ಯಾರೂ ಇರುತ್ತಿರಲಿಲ್ಲ, ಅವರು ಕನ್ನಡವನ್ನೇ ಉಸಿರಾಗಿಸಿಕೊಂಡವರು, ಕನ್ನಡ ಬಿಟ್ಟು ಬೇರೆ ಯಾವ ಭಾಷೆಗೂ ಹೋಗದವರು, ಅವರು ಅವರ ಭಾಷೆಯಲ್ಲಿ ಮಾತನಾಡುತ್ತಾರೆ ಎಂದು ಎಲ್ಲರನ್ನೂ ಸುಮ್ಮನಿರಿಸಿದರಂತೆ. ಇದು ರಾಜ್ಕುಮಾರ್ ಅವರು ಕನ್ನಡ ಭಾಷೆಯ ಮೇಲೆ ಇಟ್ಟಿದ್ದ ಪ್ರೀತಿ ಮತ್ತು ಗೌರವ. ಈ ಪ್ರೀತಿಗೆ ಬೆಲೆ.